ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಉಡಬಾಳ ಗ್ರಾಮ ಪಂಚಾಯತ್ನಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆರೋಪ, ತನಿಖೆಗೆ ಆಗ್ರಹ. ತಾಲೂಕಿನ ಉಡಬಾಳ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಹದಿನೇಳರಿಂದ ಇಪ್ಪತ್ನಾಲ್ಕರ ಸಾಲಿನವರೆಗೆ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಅವ್ಯವಹಾರ ನಡೆದಿದೆ ಎಂದು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಲಕ್ಷ್ಮಣ್ ಕಲ್ಶೆಟ್ಟಿ ಆರೋಪಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೇರಿಕೊಂಡು ಅವ್ಯವಹಾರ ಮಾಡಿದ್ದಾರೆ. ಅವ್ಯವಹಾರದ ಬಗ್ಗೆ ಈಚೆಗೆ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಪಿಡಿಒ ಅವರು ಸರ್ಕಾರದ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆದಿದ್ದಾರೆ. ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಗ್ರಾಮಸ್ಥರೊಂದಿಗೆ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದ್ದರು. ಈ ಸಂದರ್ಭದಲ್ಲಿ ಮನೋಹರ್ ಸೋನೈ, ಪಾಂಡುರಂಗ್ ಭಂಗಿ, ಶ್ರೀನಿವಾಸ್ ರೆಡ್ಡಿ, ಜಗನ್ನಾಥ್ ಮಾಲಿ ಪಾಟೀಲ್, ಶಂಕರ್ ರೇಕುಳಗಿ, ಸಂಜು ರೆಡ್ಡಿ, ವಿಜಯಕುಮಾರ್, ಜಗನ್ನಾಥ್, ಅರ್ಜುನ್, ರಾಜು ಬಕ್ಕಾರೆಡ್ಡಿ, ನಾಗನ್ಕೇರ, ತುಕಾರಾಂ ತ್ಯಾಗಿ ಸೇರಿದಂತೆ ಇತರರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಹೆಸರು ಲಕ್ಷ್ಮಣ್ ಕಲ್ಶೆಟ್ಟಿ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಉಡಬಾಳ ಸರ್. ನಮ್ಮದು ಉಡಬಾಳ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರ ಹದಿನೇಳರ ಇಂದ ಎರಡು ಸಾವಿರ ಇಪ್ಪತ್ತ್ಮೂರರ ಇಪ್ಪತ್ತ್ನಾಲ್ಕರವರೆಗೆ ಹದಿನೈದನೇ ಹಣಕಾಸು ಮತ್ತು ಹದಿನಾಲ್ಕನೇ ಹಣಕಾಸು ಭ್ರಷ್ಟಾಚಾರ ಆಗ್ಯದ ಅಂತ ತಿಳ್ಕೊಂಡು ನಮಗೆ ಮೇಲ್ನೋಟಕ್ಕೆ ಕಂಡು ಬಂದದ. ನಾವು ಸಂಬಂಧಪಟ್ಟ ಪಿ ಡಿ ಅವರಿಗೆ, ಅಧ್ಯಕ್ಷರಿಗೆ ಕೇಳಿದೆವು, ದುಡ್ಡೇ ಬಂದಿಲ್ಲ ನಮ್ಮಲ್ಲಿ, ಏನು ಯಾವ ಕೆಲಸ ಮಾಡ್ಬೇಕೆಂಬ ಮಾತೇ ಹೇಳ್ಯಾರ ಅವರು. ಅದಕ್ಕೆ ನಾನೇನು ಮಾಡ್ದೆ, ನಾನು ಆರ್ ಟಿ ಐ ಮುಖಾಂತರ ಇಪ್ಪತ್ತು ಹತ್ತು ಎರಡು ಸಾವಿರ ಇಪ್ಪತ್ತ್ಮೂರಂದು ನಾ ಅರ್ಜಿ ಸಲ್ಲಿಸಿ ಹದಿನಾಲ್ಕನೇ ಹಣಕಾಸು ಮತ್ತು ಹದಿನೈದನೇ ಹಣಕಾಸು ಮಾಹಿತಿ ಕೇಳ್ದೆ. ಮಾಹಿತಿ ಕೇಳಿದಾಗ ಅವರು ನೀವು ಇಷ್ಟು ದುಡ್ಡು ಕಟ್ಟಬೇಕಂತ ತಿಳ್ಕೊಂಡು ನಂಗೆ ದುಡ್ಡು ಕಟ್ಟಂತ ಹೇಳಿದ್ರು. ನಾ ಅದ್ರ ಪ್ರಕಾರ ಬಿ ಡಿ ಮುಖಾಂತರ ನಾನು ದುಡ್ಡು ಕಟ್ಟಿದೆ. ಕಟ್ಟಿದ ನಂತರ ಮೂವತ್ತು ದಿನದಾಗ ಅವರು ಡಾಕ್ಯುಮೆಂಟ್ಸ್ ಕೊಡಬೇಕಾಗಿತ್ತು. ಅವರು ಸುಮಾರಿಗೆ ಒಂದು ವರ್ಷ ತನಕ ನಂಗೆ ವಿಳಂಬ ಮಾಡಿ ಕಾಲಹರಣ ಮಾಡಿ ಲಾಸ್ಟಿಗೆ ಸಿ ಎಸ್ ಅವರಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲೆಟ್ರ್ ಬರೆದಾಗ ಬರೆದು ಬರೆದು ಬರೆದಾಗ ನನಗೆ ದಾಖಲಾತಿ ಒಂದು ವರ್ಷ ಬಾದ್ ಕೊಟ್ಟರು. ಅದನ್ನು ನೋಡಿದಾಗ ಏನಪ್ಪ ಅಂತಂದ್ರೆ ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸದಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಅಂತ ನನ್ಗೆ ಕಂಡು ಬಂದಿದೆ. ಅದಲ್ಲದೆ ಯಾವುದೇ ಸದಸ್ಯರ ಗಮನಕ್ಕೆ ತರದೆ ಮತ್ತು ಯಾವುದೇ ಸಭೆಯಲ್ಲಿ ಮಂಡಿಸದೆ ಹದಿನಾಲ್ಕನೇ ಹಣಕಾಸು ಮತ್ತು ಹದಿನೈದನೇ ಹಣಕಾಸು ಏಕಪಕ್ಷೀಯವಾಗಿ ಅಧ್ಯಕ್ಷರು ಮತ್ತು ಸಂಧ್ಯಾರಾಣಿ ಅನಿಲ್ ಕುಮಾರ್ ಧುಮ್ಮಾಳೆ ಅವ್ರೇನಪ್ಪ ಅಂದ್ರೆ ಪಿ ಡಿ ಇದ್ದರು. ನರ್ಸಾರೆಡ್ಡಿ ಇದ್ರಡಿ ಅಂತಕ್ಕಂಥ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದರು. ಅವರಿಬ್ಬರು ಕೂಡ ಏನಪ್ಪ ಅಂತಂದ್ರೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಮೇಲ್ನೋಟಕ್ಕೆ ಅಲ್ಲದು, ಯಾಕಂದ್ರೆ ನನ್ನ ಹತ್ರ ದಾಖಲಾತಿಗಳಿವೆ. ಅದರಲ್ಲಿ ಎಸ್ ಸಿ ಎಸ್ ಟಿಗೆ ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಮೀಸಲಿಟ್ಟು ಉಳಿದ ಖರ್ಚು ಮಾಡ್ಬೇಕು ಅವ್ರ ಕಾಮಗಾರಿ. ಅವ್ರು ಯಾವುದೇ ಕಾಮಗಾರಿ ಮಾಡಿಲ್ಲ. ಅವ್ರು ಏನು ಮಾಡ್ಯಾರ, ರಿಪೇರಿ ಹೆಸರಿನಲ್ಲಿ, ಕುಡಿಯೋ ನೀರು ಹೆಸರಿನಲ್ಲಿ ಮತ್ತು ಇನ್ನಿತರ ಹೆಸರಿನಲ್ಲಿ ಏನಪ್ಪ ಅಂದ್ರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ಸುಮಾರಿಗೆ ನನಗೆ ಲಭ್ಯವಾದ ದಾಖಲಾತಿ ಪ್ರಕಾರ ಒಂದು ಕೋಟಿ ಮೂವತ್ತು ಒಂದು ಕೋಟಿ ಮೂವತ್ತೆಂಟು ಲಕ್ಷ ಎರಡು ಸಾವಿರದ ಆರುನೂರ ತೊಂಬತ್ತೊಂದು ರೂಪಾಯಿ ಡ್ರಾ ಮಾಡ್ಯಾರ. ಯಾವುದೇ ಪಂಚಾಯತ್ ಮೆಂಬರ್ಗೆ ಗಮನದಾಗಿಲ್ಲ. ಅವ್ರಿಗೆ ಕೇಳಿದ್ರೆ ನಮ್ಗೆ ಗೊತ್ತಿ ಗೊತ್ತಿಲ್ಲ ಸರ್, ಅದು ಹದಿನಾಲ್ಕನೇ ಹಣಕಾಸು ಗೊತ್ತಿಲ್ಲ, ಹದಿನೈದನೇ ಹಣಕಾಸು ಗೊತ್ತಿಲ್ಲ ಅಂತಕ್ಕಂಥ ಮಾತು ಮೆಂಬರ್ಗಳು ಹೇಳ್ಯಾರ ಸರ್. ಒಂದನೇ ಭಾಗ ಸರ್. ಅದಾದ ನಂತರ ಉಡಬಾಳ ಗ್ರಾಮಕ್ಕೆ ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ಶುದ್ಧ ಕುಡಿಯುವ ನೀರು ಘಟಕ ಅಂತಕ್ಕಂಥದ್ದಿತ್ತು. ಅದನ್ನು ಏನು ಮಾಡಿದ್ರು, ಕಟ್ಟಿದ್ರು ಸರ್, ಅದು ಮಾಡ್ಯಾರ. ಮಾಡಿದ ನಂತರ ಕನೆಕ್ಷನ್ ಕೊಟ್ಟಿಲ್ಲ ಸರ್. ನಾನು ಅಧ್ಯಕ್ಷರಿಗೆ ಮಾತಾಡಿದೆ, ಅಧ್ಯಕ್ಷರೇ ಯಾಕೋ ಕುಡಿಯುವ ನೀರಿನ ಘಟಕ ಬಂದಾಗ್ಯದ, ಅದು ಇಲ್ಲರಿ ಅದು ಗೊತ್ತಿದ್ರೆ ಓಡೋಗ್ಯಾನ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡ್ದೆ, ಜಿಲ್ಲಾ ಪಂಚಾಯತಿಗೆ, ಲ್ಯಾಂಡ್ ಆರ್ಮಿಗೆ ಎಲ್ಲ ಲೆಟ್ರ್ ಕೊಟ್ಟಾಗ ಉಡಾಫೆ ಉತ್ತರಗಳನ್ನು ಕೊಟ್ಟರು. ನಿರ್ಮಿತಿಗೆ ಹೋದೆ, ಅಲ್ಲಿ ಉಡಾಫೆ ಉತ್ತರ ಕೊಟ್ಟರು. ನನ್ನ ಜೊತೆಯಲ್ಲಿ ಮನೋಹರ್ ಅಂತಿದ್ದರು. ನಾವೆಲ್ಲರೂ ಹೋಗೇನಪ್ಪ ಅಂದ್ರೆ ಆರ್ ಟಿ ಹಾಕಿದಾಗ ನನಗೇನಪ್ಪ ಅಂದ್ರೆ ಸಂಪೂರ್ಣ ದಾಖಲಾತಿ ಕೊಟ್ಟಿದ್ದಾರೆ. ಅದರಲ್ಲಿ ಇವರು ಪಿ ಡಿ ಅವ್ರು ಏನು ಮಾಡ್ಯಾರ, ಹ್ಯಾಂಡ್ ಓವರ್ ಮಾಡ್ಕೊಂಡ್ರು sir. Incomplete work hand over ಮಾಡ್ಕೊಂಡ್ರು. ಟೋಟಲ್ ಇದೆ ಯಾವುದೇ ಕೆಲಸಗಳಲ್ಲಿ ಕೆಲಸ ಆಗ್ಲಾರ್ದೇನಪ್ಪ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಅದರಂತೆ ಹದಿನೈದನೇ ಹಣಕಾಸಿನಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿಯಲ್ಲಿ ಸುಮಾರಿಗೆ ನನ್ನ ನನಗೆ ಲಭ್ಯವಾದ ದಾಖಲೆ ಪ್ರಕಾರ ಇಲ್ಲಿ ಕಾಮಗಾರಿಗಳಿವೆ ಸರ್. ಇಲ್ಲಿ ಒಟ್ಟು ಕೆಲಸನೇ ಇಲ್ಲ, ಕಂಪೌಂಡ್ ವಾಲ್ ಇಲ್ಲ, ಸ್ಕೂಲ್ ರ್ಯಾಂಪ್ ಅಂತ ಬರೆದ್ರೆ ಅದು ಅದು ಇಲ್ಲ, ಸಿ ಸಿ ರೋಡ್ ಅಂತ ಬರೆದ್ರೆ ಅದು ಇಲ್ಲ, ಹೇಮರಮ್ಮ ಮಲ್ಲಮ್ಮ ಟೆಂಪಲ್ ಹತ್ರ ಏನಪ್ಪ ಅಂದ್ರೆ ನೀರಿಂದ ಪೈಪ್ಲೈನ್ ಮಾಡಿದಂತಾರೆ ಅದು ಕೂಡ ಇಲ್ಲ. ಈ ಟೈಪಿನ ಉಡಬಾಳ ಗ್ರಾಮದಲ್ಲಿ ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಸಂಪೂರ್ಣ ಭ್ರಷ್ಟಾಚಾರ ಆಗ್ಯದ. ಇದಕ್ಕೆ ಎಲ್ಲ ಅಧಿಕಾರಿಗಳು ಸಮಗ್ರ ತನಿಖೆ ಮಾಡಿ ಮತ್ತು ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಸರ್ಕಾರ ದುಡ್ಡು ಸರ್ಕಾರ ಬೊಕ್ಕಸಕ್ಕೆ ವಾಪಸ್ ಕಟ್ಬೇಕು ಸರ್. ನನಗೆ ಇದು ಒಂದೇ ಸರ್, ಅದಕ್ಕೆ ಬಿಟ್ಟು ಬೇರೆ ಯಾವುದೂ ಉದ್ದೇಶ ಇಲ್ಲ ನಂದು, ಯಾರಿಗೆ ಎತ್ತು ಕಟ್ಟೋದಿಲ್ಲ. ನಾನು ಇದು ಎಷ್ಟೇ ಬೇಡಿಕೆ ಅದ ಸರ್, ಅದಕ್ಕೆ ಬಿಟ್ಟರೆ ಬೇರೆ ಯಾವ ಉದ್ದೇಶ ಇಲ್ಲ ಸರ್. ನನಗೆ ಎರಡು ವರ್ಷ ಹೋರಾಟ ಅದ. ನಾನು ಸುಮಾರಿಗೆ ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿ ಡಿ ನಾನು ದುಡ್ಡು ಕಟ್ಟಿ ನಾನು ಡಾಕ್ಯುಮೆಂಟ್ಸ್ ತೊಗೊಂಡಿನಿ. ನನಗೇನಪ್ಪ ಅಂದರೆ ಇದು ಇದಕ್ಕೆ ಹೆಚ್ಚಿಗೆ ದಾಖಲಾತಿಗಳು ನನ್ನ ಹತ್ರ ಅವ, ಮನೇಲಿ ಇಕ್ಕಿ ನಾನು ಅವೆಲ್ಲ ತರಲು ತಂದಿಲ್ಲ. ನಾನು ಆ ಸಂಬಂಧಪಟ್ಟ ಅಧಿಕಾರಿಗಳು ಬಂತು ತನಿಖೆ ಮಾಡೋದನ್ನು ಅವ್ರಿಗೆ ಸಾಬೀತುಪಡಿಸ್ತೀನಿ. ಅವ್ರದ್ದು ಕೆಲಸ ತೋರ್ಸಲ್ಲಕ್ಕೆ ಮೆಂಬರ್ ಇದ್ರಿಗೂ ತೋರ್ಸಲ್ರೇಕ, ಅಧ್ಯಕ್ಷರು ತೋರ್ಸಲ್ರೇಕ, ಯಾರಿಗೆ ತೋರ್ಸಲ್ಲ ಸರ್.
ನನಗೆ ಅರ್ಧಂಬರ್ಧ ದಾಖಲಾತಿ ಕೊಟ್ಟರು, ಸಂಪೂರ್ಣ ಕೊಟ್ಟಿಲ್ಲ ಸರ್. ನಾನು ನಾನು ಆಯೋಗಕ್ಕೂ ಸಹಿತ ಬರ್ದೀನಿ. ನಮ್ಮ ಜೊತೆಲಿದ್ದ ಒಬ್ಬ ಹುಡುಗನಪ್ಪ ಅಂತಂದ್ರೆ ಇವ ಎಮ್ ಎ ಸ್ಟೂಡೆಂಟ್ ಸರ್, ಇವನು ಹಾಕಿದಾಗ ಇವನಿಗೆ ಜೀವ ಬೆದರಿಕೆ ಹಾಕ್ಯಾರ, ನನಗೂ ಜೀವ ಬೆದರಿಕೆ ಹಾಕ್ಯಾರ ಸರ್. ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಅವ್ರ ಹೆಸರು ನರ್ಸರೆಡ್ಡಿ ಅಂತ ಸರ್.
ಅವಾಚ್ಯ ಶಬ್ದಲಿಂದ ಬೈತಾರೆ ಸರ್.
ಅವಚ್ಚ ಇಲ್ಲಿ ಬೀದರ್ದಾಗ ಯಾರೋ ಪ್ರಭಾವಿ ವ್ಯಕ್ತಿಗಳ ಮಗನ ಕೊಲೆ ಆಗ್ಯದ, ನಿಮಗೂ ಕೂಡ ಅದೇ ರೀತಿ ಕೊಲೆ ಮಾಡಿ ನೀನು ಡೆಡ್ ಬಾಡಿ ಏನಪ್ಪ ಅಂದ್ರೆ ನಾನು ನಿಮ್ಮ ಮನೆಗೆ ಕಳಿಸ್ತಂತಕ್ಕಂಥ ಮಾತು ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿದಾಗ ನನಗೇನಪ್ಪ ಅಂತಂದ್ರೆ ಮನ್ನಾಯಿ ಕೇಳಿ ಧಾಬಾದಾಗ ಸುಮ್ಮನೆ ಕುಂತು ಮಾತಾಡ್ರಿ ಅಂತ ಕರ್ಕೊಂಡು ಹೋಗಿ ನನಗೆ ಈ ಟೈಪ್ ಧಮಕಿ ಹಾಕ್ಯಾರ ಸರ್. ಟೋಟಲಿ ಉಡಬಾಳ ಊರಾಗ ನೀವು ಬಂದಾಗ ಇನ್ನೊಂದು ಸಲ ನಾ ಪ ಅಲ್ಲಿ ಪಂಚಾಯತ್ ಮುಂದೆ ನಾ ಪ್ರೆಸ್ ಮಾಡ್ತೀನಿ. ಅವತ್ತಿನ ಸಂದರ್ಭದಾಗ ನಾ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸರ್. ನಾನು ಇಷ್ಟು ಹೇಳ್ತೀನಿ ಸರ್. ಅದ್ರ ಜೊತೆಗೆ ಆಯ್ತು ಸರ್, ಒಂದು ಕೋಟಿಯಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಯ್ತದೆ ಸರ್. ಯಾವುದಕ್ಕೆ ಅಂದ್ರೆ ಗ್ರಾಮದ ಅಭಿವೃದ್ಧಿಗೆ ಸಿ ಡಿ ಕೆಲಸ, ಸಿ ಸಿ ರಸ್ತೆ, ಸಿ ಸಿ ಚರಂಡಿ, ದನದ ಕೊಟ್ಟಿಗೆ, ಕುರಿ ಶೆಡ್ಡು, ಇನ್ನಿತರ ಕಾಮಗಾರಿಗಳು, ಟೋಟಲಿ ಆ ಎನರ್ಜಿದ ಬರ್ತಕ್ಕಂಥ ಎಲ್ಲ ಕಾಮಗಾರಿಗಳು. ಅದ್ರ ಬಗ್ಗೆ ನಾವೇನಪ್ಪ ದೂರು ಸಲ್ಲಿಸಿದ್ದೇವೆ ಸಿ ಎಸ್ ಅವರಿಗೆ. ಅವ್ರು ಏನಪ್ಪ ಅಂದ್ರೆ ಎನ್ಕ್ವೈರಿ ಮಾಡಂತ ಆರ್ಡರ್ ಮಾಡ್ಯಾರ. ಅದ್ರಾಗ ಓಂಬಡ್ಸ್ಮ್ಯಾನ್ ಬಂದು ಇಪ್ಪತ್ತು ಕಾಮಗಾರಿಗಳ ಪರಿಶೀಲನೆ ಮಾಡಿದಾಗ ಹದಿಮೂರು ಕಾಮಗಾರಿ ಏನೂ ಇಲ್ಲ, ಆಲ್ರೆಡಿ ಬಿಲ್ ಆಗಿ ಹೋಗ್ಯದ ಸರ್. ಅದ್ರ ಜೊತೆಗೆ ಉಳಿದ ಕಾಮಗಾರಿಗಳು ಅವ್ರು ಏನು ಮಾಡ್ಯಾರ ಅಂತಂದ್ರೆ ಬೇನಾಮಿ ಅಕೌಂಟ್ ಮೇಲೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಸಿಗಲ್ಲ. ಅವ್ರಿಗೆ ಏಳು ಒಂದು ವರ್ಷದಾಗ ನೂರು ಹಾಜರಿ ಕೊಡ್ಬೇಕಂತ ಸರ್ಕಾರ ಆದೇಶ ಅದ. ಸಿ ಎಸ್ ಅವರು ಭಾಳ ಸಲ ಪೇಪರ್ದಾಗ ನೋಡೀನಿ ಸರ್ ನಾವು, ನಮ್ಮ ಸಿ ಬೀದರ್ ಸಿ ಎಸ್ ಅವ್ರು ನೋಡೀನಿ, ಅವ್ರದ್ದೆಲ್ಲ ಪೇಪರೆಲ್ಲ ಓದೀನಿ ನಾನು. ಗರೀಬ್ ಜನರಿಗೆ ಕೆಲಸ ಕೊಡುವಂತ ಆದೇಶ ಮಾಡ್ಕೋತ ಹೋಗ್ಯಾರ. ಇವ್ರು ಏನು ಮಾಡ್ತಾರೆ ಸರ್ ಇವಾಗ ಹಳ್ಳಿದಾಗ, ನಮ್ಮೂರು ಮಾತು ಹೇಳ್ತೀನಿ ಸರ್, ಬೇರೆ ಊರು ಮಾತನಾಡಲ್ಲ. ನಮ್ಮೂರಾಗ ಕೆಲಸ ಮಾಡ್ತಕ್ಕಂಥವ್ರಿಗೆ ಏಳು ದಿನ ಹಾಜರಿ ಕೊಡ್ತಾರೆ. ಅವ್ರಿಗೆ ಬೇಕಾದ ಮನುಷ್ಯರಿಗೆ ಏನಪ್ಪ ಅಂದ್ರೆ ಒಂದೊಂದು ನೂರು ಹಾಜರಿ, ಎಂಬತ್ತು ಹಾಜರಿ ಕೊಟ್ಟು ದುಡ್ಡು ಡ್ರಾ ಮಾಡ್ತಾರೆ. ಡ್ರಾ ಹ್ಯಾಂಗೆ ಮಾಡ್ತಾರೆ ಸರ್ ಅಂದ್ರೆ ಅವರು ಅದು ತಮ್ಮ ತೋತಾರೆ ಸರ್. ಬಯೋಮೆಟ್ರಿಕ್ಲಿಂದ ಮನೆಗೆ ಹೋಗಿ ಅವ್ರು ತಮ್ಮ ತೊಗೊಂಡು ಅವ್ರಿಗೆ ಎರಡು ನೂರು ಮುನ್ನೂರು ರೂಪಾಯಿ ಕೊಟ್ಟು ಉಳಿದ ರೊಕ್ಕ ಲೂಟಿ ಮಾಡ್ತಕ್ಕಂಥ ವ್ಯವಸ್ಥೆ ಸರ್ ಎರಡು ಸಾವಿರ ಹದಿನೇಳರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ನಿರಂತರವಾಗಿ ನಡೆದದ. ಅದಕ್ಕೆ ದಯಮಾಡಿ ಎಲ್ಲ ಅಧಿಕಾರಿಗಳು ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ, ಮನವಿ ಮಾಡ್ತೀನಿ, ಅದಕ್ಕೆ ದಯಮಾಡಿ ಸಮರ ತನಿಖೆ ಮಾಡಿ ಯಾರು ತಪ್ಪು ಮಾಡ್ಯಾರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಮತ್ತು ಸರ್ಕಾರ ದುಡ್ಡು ಏನಪ್ಪ ಅಂದ್ರೆ ವಾಪಸ್ ಕಟ್ಟಬೇಕಂತಕ್ಕಂಥ ಮಾತನ್ನು ಈ ಮಾಧ್ಯಮ ಮುಖಾಂತರ ತಿಳ್ತೀನಿ ಸರ್.
ನಮ್ಮ ಮಾಹಿತಿ ಹಕ್ಕು ಕಾಯ್ದೆ ಹಾಕಿದಾಗ ಸರ, ನರಸಾರೆಡ್ಡಿ ಇದಾರೆಡ್ಡಿ ಅವರು ಅಧ್ಯಕ್ಷರು, ಬನ್ನಳ್ಳಿ ರಸ್ತೆ ಸರ್, ಬನ್ನಳ್ಳಿ ರಸ್ತೆದಾಗ ಅವರು ಡ್ರಿಂಕ್ ಮಾಡಿರು ಸರ್. ಕುಂಡಿ ಕೊಂಡಿರು ಕೊಂಡು ನನಗೆ ನಾ ಹೋಗೋ ಹೋಗೋ ಟೈಮಿನಾಗ ಸರ ನನಗೆ ಅವರು ಕರೆದು ಅವಾಚ್ಯ ಶಬ್ದಲಿಂದ ಬೈದಾರೆ ಸರ್. ಅವಾಚ್ಯ ಶಬ್ದಲಿಂದ ಬೈದು ನನಗೆ ಹೊಡಿಲಾಕ ಬಂದಾರೆ ಸರ್.
ಯಾವಾಗ
ಎರಡು ಸಾವಿರದ ಇಪ್ಪತ್ತ್ಮೂರಾಗ ಸರ್.
ಪೊಲೀಸ್ ಇಲಾಖೆಗೆ ತಾವು ಮಾಹಿತಿ.
ಸರ್, ಪೊಲೀಸ್ ಇಲಾಖೆಗೆ ಹೇಳಿದ್ರೆ ನನಗೆ ಪೊಲೀಸ್ ಇಲಾಖೆಗೆ ಹೇಳಿದ್ರೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ನನಗೆ ಇದು ಒತ್ತಡ ಹಾಕಿದ್ರು ಸರ್. ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಮತ್ತು ಅಧಿಕಾರಿಗಳಿಂದ ಒತ್ತಡ ಹಾಕಿದ್ರು. ನನಗೆ ಹೊಡಿಲಕ್ಕೆ ಹಚ್ಚಿಲ್ಲ ಅಂದಿಲ್ಲ ಸರ್, ಹೊಡೆದಾರ. ಅದು ಅಲ್ಲದೆ ಮುನ್ ಮುಸ್ತರಿ ಇದು ನೇಣ ಮತ್ತು ಉಡಬಾಳ ಚುಡಪ್ಪ ರೋಡ್ ರಸ್ತೆದ ಮರಗಡ್ಡಿ ಅಂತದ ಸರ್, ಆ ಕುರ್ಬುರ್ದು ತಿಪ್ಪಿಗಳವ ಸರ್. ಆ ನಡ ನಮ್ಮ ಅಣ್ಣವ್ರ ಕೈಲಿ ಭೀ ಹೊಡ್ಸ್ಯಾರ ಸರ್. ಎಷ್ಟು ಸಲ ಅಂತ ಹೇಳೋದು ಅಂತ ಅದ್ರಲ್ಲಿಂದ ಸರ್ ಹೊಡ್ಸ್ಯಾರ ಸರ್. ಅದ್ರಲ್ಲಿಂದ ನನಗೆ ಬೆಂಗಳೂರಿಗೆ ಕಳಿಸಿದ್ರು ಸರ್ ಅವ್ರು. ಅದರ್ಲಿಂದ ನಂದು ಇದೆಲ್ಲ ಅದ್ರಲ್ಲಿಂದ ನಿಜವಾದ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗ್ಬೇಕು ಸರ್. ಬಡ ರೈತರು ಎಲ್ಲ ಮಕ್ಕಳಿಗೆಲ್ಲ ಶೌಚಾಲಯ ಆಗಲಿ, ಸ್ಕೂಲ್ ಆಗಲಿ, ಎಲ್ಲದರದ್ದು ಶೌಚಾಲಯ ಇಲ್ಲ, ಅಪೂರ್ಣ ಅವ. ಅವು ಶೌಚಾಲಯ ಅದು ಮಾಡಿಕೊಟ್ಟು ಮತ್ತು ಅದು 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 ಒಂದು ವೇಳೆ ಆಗಿಲ್ಲ ಅಂದ್ರೆ ಸರ್, ನಾನು ಯಾವತ್ತೂ ಹೋರಾಟ ಮಾಡೀನಿ. ಆಯೋಗಕ್ಕೆ ಹೋಗಿದ್ರೆ ಸರ್, ಆಯೋಗಕ್ಕೆ ಹೋದ್ರೆ ಆಯೋಗಕ್ಕೆ ಬಂದು ಅವರು ಆವಾಗ ಅರ್ಜಿ ಸಲ ಅರ್ಜಿ ಕೊಟ್ಟರು ಸರ್. ಇನ್ನೂ ನನ್ನ ಅರ್ಜಿಗಳು ಪೆಂಡಿಂಗ್ ಅವ ಸರ್.
ಹ್ಞೂ ಆಯ್ತು
ಆಗಿದ್ಮೇಲೆ ಅಧ್ಯಕ್ಷ ಅವಧಿ ಮುಗಿದ್ಮೇಲೆ ಈಗ ಯಾಕೆ ನೀವು ಈಗ
ಹಾಂ ರೀ ಸರ್, ನಾನು ಅವರು ಯಾವುದೇ ನನಗೆ ಮಾಹಿತಿ ಕೊಟ್ಟಿಲ್ಲ ಸರ್. ಆಯೋಗಕ್ಕೆ ಹೋದ ನಂತರ ನನಗೆ ಮಾಹಿತಿ ಕೊಟ್ಟರು ಸರ್.
ಹ್ಞೂ
ಮಾಹಿತಿ ಕೊಟ್ಟ ನಂತರ ನನಗೆ ಎಲ್ಲೆಲ್ಲಿ ಕಾಮಗಾರಿ ಅಪೂರ್ಣ ಆಗ್ಯಾವ ಅದು ಮಾಹಿತಿ ಕೊಟ್ಟ ಮೇಲೆ ನಾನು ಸ್ಟ್ರಗಲ್ ಮಾಡ್ಬೇಕಾಯ್ತು ಸರ್.
ಕಲ್ಶೆಟ್ಟಿ ಸರ್, ನೀವೇನು ಹೇಳ್ತೀರಿ?
ಸರ್ ಸರ್ ನಾ ಎರಡು ಸಾವಿರ ಇಪ್ಪತ್ತ್ಮೂರು ಅಕ್ಟೋಬರ್ಲಿಂದ ಇಲ್ಲಿವರೆಗೆ ನಾ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಬೇಕೆಂಬ ಉದ್ದೇಶದಿಂದ ನಾ ಯಾಕಂದ್ರೆ ನಾ ಪ್ರೂಫ್ಗೆ ಸಾಥ್ ಇರ್ಬೇಕಾಗ್ತದೆ ಸರ್. ಯಾವುದೇ ಆರೋಪ ಮಾಡಬೇಕಿತ್ತು ಅಂದ್ರೆ ದಾಖಲಾತಿ ಇಲ್ಲದೆ ಮಾಡ್ಲಕ್ಕೆ ಸರ್. ನಮ್ಮಲ್ಲಿ ಎಲ್ಲ ದಾಖಲಾತಿಗಳು. ನಾನು ಹೋರಾಟದಾಗ ಅದ ಸರ್. ಆಲ್ರೆಡಿ ಸಿ ಎಸ್ ಅವ್ರು ಏನು ಮಾಡ್ಯಾರ, ಆರ್ಡರ್ ಮಾಡ್ಯಾರ ಸರ್. ಅದನ್ನು ಪರಿಶೀಲನೆ ಮಾಡ್ರಿ ಅಂತ ತಿಳ್ಕೊಂಡು ಅವರು ಲೆಟ್ರ್ ಬರ್ದಾರ ಸರ್. ಅಥವಾ ಇನ್ನೊಂದು ಹೇಳಬೇಕಾಗಿತ್ತು ನಿಮ್ಗೆ, ಆ ಲೆಟ್ರ್ ಬರ್ದಾರ, ಅದು ಬರೆದ ಕಡೆಯಿಂದ ಅವ್ರು ಏನಪ್ಪ ಅಂದರೆ ಇನ್ನೂ ಮಾಡಿಲ್ಲ ಸರ್, ಇಲ್ಲಿ ಇಲ್ಲಿವರೆಗೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಕ್ಕಂಥದ್ದು ಮೊನ್ನೆ ಏನಪ್ಪ ಅಂತಂದ್ರೆ ಇವರು ಭೇಟಿಯಾಗಿದ್ದೆವು, ಅದೇ ಪ್ರಕ್ರಿಯೆದಾಗ ಇದ್ದೇವೆ ರೀ, ನಾವು ಎನ್ಕ್ವೈರಿ ಮಾಡ್ತೇವೆ ಅಂತ ಹೇಳ್ಯಾರ ಸರ್. ಎರಡು ಸಲ ಹೋಗಿ ಭೇಟಿಯಾಗೀನಿ ನಾನು. ಒಂದು ಸರ್. ಎರಡನೇದೇನಪ್ಪ ಅಂತಂದ್ರೆ ನಾನು ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್ ಸರ. ನಾನು ಲೆಟರ್ ಏನು ಮಾಡ್ಯಾರ, ಲಕ್ಷ್ಮಣ್ ಕಲ್ಶೆಟ್ಟಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಓಕೆ. ಅದಾದ ನಂತರ ಗ್ರಾಮ ಪಂಚಾಯತ್ ಕಾರ್ಯಾಲಯ ಅಂತ ತಿಳ್ಕೊಂಡು ನನಗೆ ದಿಕ್ಕು ತಪ್ಪು ತಪ್ಪಿಸೋ ಕಡೆಯಿಂದ ನನಗೆ ಮಾಹಿತಿ ಸಿಗಲಪ್ಲೆ ಮಾಡಬೇಕೆಂಬ ಉದ್ದೇಶದಿಂದ ಆ ಲೆಟ್ರ್ ಪಂಚಾಯತ್ಗೆ ಹೋಗ್ಯದ ಸರ್. ಆ ಪಂಚಾಯತ್ಗೆ ಹೋದ್ಮೇಲೆ ನನಗೆ ಮಾಹಿತಿ ಹೆಂಗೆ ಸಿಗ್ತದೆ ಹೇಳಿ ಸರ್ ನೀವೇ? ಈ ಟೈಪು ನನಗೆ ದಿಕ್ಕು ದಿಕ್ಕು ತಪ್ಪಿಸ್ಕೋತಾನೆ ಬಂದಾರ ಸರ್ ಅವರು. ಆದರೆ ಯಾಕೆ ದಿಕ್ಕು ತಪ್ಪಿಸ್ತಾರ, ಯಾರು ಒತ್ತಡ ಅದ, ಯಾರು ರಾಜಕೀಯ ಪ್ರಭಾವದಿಂದ ಡಿಲೇ ಆಗ್ಲತ್ತ ಏನ್ಲತ್ತ ಅಂತಕ್ಕಂಥದ್ದು ನಂಗೆ ತಿಳಿದಿಲ್ಲ ಸರ್. ಆದರೂ ಸಹಿತ ನಾನು ಹೋರಾಟ ಇದು ಸಂಪೂರ್ಣ ಮಾಡೋವರಿಗೆ ಪಂಚಾಯತ್ ಬೀಗ ಹಾಕ್ತೀನಿ, ಗ್ರಾಮಸ್ಥರಿಗೆ ಕೂಲಿ ಕಾರ್ಮಿಕ ಸ್ಟ್ರೈಕ್ ಮಾಡ್ತೀನಿ, ಕೊನೆ ಪಕ್ಷದಾಗ ಯಾರೂ ಆಗಲ್ಲ ಲೋಕಾಯುಕ್ತರು ದೂರಿಸತಕ್ಕಂಥ ಕೆಲಸ ಮಾಡ್ತೀನಿ ಸರ್.
ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ತಾಯಿ ಆದರೂ ಸಹ ಸರ್ ಯಾರ್ದಾರ ನಡೀತದ ಅಂದ್ರೆ ಸರ್ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂಧ್ಯಾ ರಾಣಿಯವರು ಇವತ್ತು ನರ್ಸ್ ರೆಡ್ಡಿ ಇದ್ದ ರೆಡ್ಡಿ ಏನು ಮಾಜಿ ಅಧ್ಯಕ್ಷ ಇದ್ದಾರ, ಯಾರಾದರೂ ಕೇಳಕ್ಕೆ ಹೋದರೆ ಅವ್ರಿಗೆ ಹೆದರ್ಸ್ತಕ್ಕಂಥ ಮಾತು ವಾಚ ಶಬ್ದಗಳಿಂದ ಒಂದು ಮೀಟಿಂಗ್ನಲ್ಲಿ ನನ್ನ ಸೆಕ್ರೆಟ್ರಿ ಪಿ ಡಿ ಒ ನಾನು ಒಂದು ಕ್ವಶನ್ ಮಾಡಿದಾಗ ಇಷ್ಟೊಂದು ಹಣ ಬೇಕಾದ್ರೆ ಕೇಳಿದಾಗ ಏಯ್ ನೀ ಅವನು ಅಂತಕ್ಕಂಥದ್ದು ಪದ ಬಳಸಿ ಇವತ್ತೇನು ಅವರನ್ನು ದುರ್ಬಳಕೆ ಒಂದು ಮಾತಾಡ್ತಾರೆ ವಾಚ ಶಬ್ದಗಳಿಂದ ಸರ. ಇವತ್ತು ಗ್ರೇ ವಾಟ್ರ್ ಇದೆ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರ್. ಇವತ್ತು ಎಸ್ ಟಿ ಏನದು ಮನೆಗಳಿದೆ, ಅದು ಏನಪ್ಪ ಅಂದ್ರೆ ನಮ್ಮ ಎಸ್ ಸಿ ಓಣಿದು ತುಂಬ ನೀರಿರ್ತಕ್ಕಂಥ ಸ್ಥಳ ಇರೋದರಿಂದ ಇಲ್ಲಾಗಿಲ್ಲ ಅವ್ರ ಲಾಭಕ್ಕಾಗಿ ಇವತ್ತೇನಂತಂದ್ರೆ ಎಸ್ ಟಿ ಓಣಿಯಲ್ಲಿ ಆ ಕಡೆ ಏನು ಗ್ರೇ ವಾಟರ್ ಮಾಡ್ತಾ ಇದ್ದಾರೆ, ಒಂದು ಕೋಟಿ ಮೀರಿ ಒಂದು ಕೋಟಿ ಮೇಲೆ ಇರ್ತಕ್ಕಂಥ ದುಡ್ಡು ಈಗ ದುರ್ಬಳಕೆ ಆಗಿದೆ ಅಂತಕ್ಕಂಥದ್ದು ಮನೆಯವರಿಗೆ ಸಂಪೂರ್ಣ ಅವರಿಗೆ ಆರೋಗ್ಯ ಅವರಿಗೆ ಸಮಸ್ಯೆ ಆಗ್ಬೋದು ಮುಂದೆ ಅಂತಕ್ಕಂಥದ್ದು, ಏನು ಕೆಲಸ ಆಗದೆ ಇರ್ತಕ್ಕಂಥದ್ದು. ನಾನು ಪಿ ಡಿ ಅವ್ರಿಗೆ ಗ್ರಾಮ ಪಂಚಾಯತ್ ಪಿ ಡಿ ಅವ್ರಿಗೆ ಕೇಳಿದೆ, ನೀವು ಗ್ರೇ ವಾಟರ್ ಎಲ್ಲಿ ಮಾಡ್ತಾ ಇದ್ದೀರಿ ಅಂತಂದರೆ ಇಲ್ಲ ಅವರು ಅಧ್ಯಕ್ಷ ಮಾಡ್ತಾ ಇದ್ದಾರೆ, ಇವರು ನಮ್ಮ ಈಗ ಪ್ರೆಸೆಂಟ್ ಅಧ್ಯಕ್ಷರು ಶಂಭು ಅಂತ ಹೇಳಿ ಅವರು ಅಧ್ಯಕ್ಷರು ಮನೆಯವರು, ಮತ್ತು ನರ್ಸ್ರೆಡ್ಡಿ ನಾವು ಮಾಜಿ ಅಧ್ಯಕ್ಷರು ಅಧ್ಯಕ್ಷರು ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನು ಇವ್ರು ಹೇಳಿ ಅವರಿಬ್ಬರೇ ಸಂಪೂರ್ಣ ಮಾಡಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೆದರ್ಸ್ತಕ್ಕಂಥ ಕೆಲಸ ಮಾತಾಡಿ ನೀವೇನು ಮಾಡ್ತೀರಿ ಮಾಡ್ಕೋರ ಅಂತೇಳಿ ಯಾರಿಗೂ ಸರ್ ಒಂದು ನಾವು ಯಾ ಇವತ್ತೆಲ್ಲ ಗ್ರಾಮ ಪಂಚಾಯತ್ ನಮ್ಮ ನಮ್ಮ ಗ್ರಾಮ ಪಂಚಾಯತ್ ತುಡ್ಬಾಳ ವ್ಯಾಪ್ತಿಯಲ್ಲಿ ಬರೋರು ಹನ್ನೆರಡು ಜನ ಸದಸ್ಯರಲ್ಲಿ ಅಧ್ಯಕ್ಷ ಪಿ ಉಪಾಧ್ಯಕ್ಷರು ಕಲ್ತಿ ಟೋಟಲ್ ಹನ್ನೆರಡು ಜನ ಸದಸ್ಯರಲ್ಲಿ ಯಾರು ಸರ್ ಏನು ಒಂದೇ ಒಂದು ಲೈಟ್ ಹಾಕಿಲ್ಲ, ಯಾರಿಗೆ ಸರ್ ಒಂದು ವಾಟರ್ ಸಪ್ಲೈ ಏನು ನೀರು ಕುಡಿಸ್ಲಿಕ್ಕಾಗಿಲ್ಲ. ಯಾರಿಗಾದರೂ ಅವ್ರಿಗೆ ಅಧ್ಯಕ್ಷರಿಗೆ ಪಿ ಡಿ ಅವರಿಗೆ ಮಾತಾಡಬೇಕು, ಪಿ ಡಿ ಒಗೆ ನಾ ಫೋನ್ ಹಚ್ಚಿದ್ರೆ ಸಂಧ್ಯಾ ರಾಣಿ ಮೇಡಮ್ ಅವರಿಗೆ ನರ್ಸ್ ರೆಡ್ಡಿ ಇದ್ದ ರೆಡ್ಡಿ ಕಾಲು ಇದು ಕಾನ್ಫರೆನ್ಸ್ದಾಗ ತೊಗೊಂಡು ಮಾತಾಡ್ಸಕ್ಕಂಥ ಕೆಲಸ ಮಾಡ್ತಿದ್ರು ಸರ್. ನಮ್ಮ ಹತ್ರ ಎಲ್ಲ ನನ್ನ ಹತ್ರ ನಾನು ಬೇಕಾದ್ರೂ ಒಂದು ಸಲ ಇನ್ನೊಂದು ಮುಂದಿನ ದಿನಮಾನಗಳಲ್ಲಿ ಆದ್ರೆ ನಿಮ್ಮ ಡಿಟೇಲ್ ಕ್ಲಾರಿಟಿ ಕೊಡ್ತೀನಿ ಸರ್. ಏನಾಗಿದೆ ಗೊತ್ತು ಯಾರ್ದಾದ್ರೂ ನಡೆದಿದೆ ಅಂದ್ರೆ ಸರ್ ಏನಿಲ್ಲ ಸರ್, ವಾಟರ್ ವಾಟರ್ ಅಂತ ಹೇಳಿ ಯಾರ ಗಮನಕ್ಕಿಲ್ಲದೆ ಯಾರ ಸದಸ್ಯರ ಗಮನಕ್ಕಿಲ್ಲದೆ ನೀವು ಎಲ್ಲ ಸದಸ್ಯರಿಗೆ ಪ್ರಶ್ನೆ ಮಾಡಿರಿ ಸರ್. ಇವತ್ತು ಪ್ರಶ್ನೆ ಮಾಡುವಾಗ ನಿಮ್ಮ ಗಮನಕ್ಕಿದೆ ಅಂತ ಹೇಳ್ರಿ, ಯಾರ ಪುಷ್ಲಿಂಗದಾಗ ಸಹಿ ಇಲ್ಲದೆ ಯಾರಿಗೆ ಗಮನಕ್ಕೆ ತರದೆ ಗೊತ್ತೇನು ವಾಟರ್ ಅಂತ ಹೇಳಿ ಲೂಟ್ ಕೋಟ್ಯಾನ್ ಗಣತಿ ಸರ್ ಬರ್ತಕ್ಕಂಥ ದುಡ್ಡುಗಳನ್ನು ದುರ್ಬಳಕೆ ಮಾಡಿ ನಮ್ಮ ಊರಲ್ಲಿ ಎಲ್ಲ ಮುಂಜಾತ್ರೆಯಲ್ಲಿ ನೆವದಿಗಂತ ಲಾಟ್ರಿ ಹರಿದಂಗೆ ಸರ ಇವತ್ತು ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಪಿ ಡಿ ಅಧಿಕಾರಿಗಳ ಕುಂತಿ ನಾವು ಲಾಟ್ರಿ ಹರಿದಂಗೆ ಇವತ್ತು ಚೆಕ್ ಹರ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾನು ಆರೋಪ ಸ್ಪಷ್ಟವಾಗಿ ನಾನು ಆರೋಪ ಮಾಡ್ತಾ ಇದ್ದೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ಲೂಟಿ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಸಂಪೂರ್ಣ ತನಿಖೆ ಆದಾಗ ಮೇಲಧಿಕಾರಿಗಳೆಲ್ಲ ಸಂಪೂರ್ಣ ತನಿಖೆ ಮಾಡಿದಾಗ ಇದು ಎಲ್ಲ ಹೊರಗೆ ಬರುತ್ತೆ ಅಂಥೇಳಿ ನಾನು ಯಾವಾಗ ಅಂಥೇಳಿ ನಾವು ಕಾಯ್ತಾ ಇದ್ದೀನಿ. ನಾನೊಬ್ಬ ಹೋರಾಟಗಾರನಾಗಿ ನಾನು ಎಸ್ ಸಿ ಮೋ ಎಸ್ ಸಿ ಮೋರ್ಚಾದ ಒಂದು ಪದಾಧಿಕಾರಿಗಳಾಗಿ ನಾನು ಮಾತಾಡ್ತಾ ಇದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಆಗಾದಾಗಿದ್ದಾಗ ಇವತ್ತು ಆರ್ ಟಿ ಕರ್ತಾರ್ ಲಕ್ಷ್ಮಣ್ ಕಲ್ಶೆಟ್ಟಿ ಅವರಿದ್ದರು, ಪಾಂಡುರಂಗ್ ಸರ್, ಇವತ್ತು ನಮ್ಮ ಸೀನ್ ರೆಡ್ಡಿ ಸಾಹೇಬ್ರು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕೆಲವೊಂದು ಇದರಲ್ಲಿ ಸರ್ ನಾನು ಇದ್ದ ಇದ್ದೇ ಇರ್ಬೋದು, ಆದರೆ ಕೆಲವೊಂದು ಸರ್ ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ಉಗ್ರವಾದ ಹೋರಾಟ ಮಾಡಿ ಪಂಚಾಯತಿ ಎದುರಲ್ಲಿ ಸರ್ ನಾವು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅದು ಪ್ರಕಾರ ವಿರುದ್ಧವಾಗಿ ಹಾಗೂ ಮತ್ತೆ ಅಧ್ಯಕ್ಷರ ಪರವಾಗಿ ಕೆಲವೊಬ್ರು ಯಾರಿದ್ದಾರೆ ಅಂತ ಹೇಳಿ ಅವ್ರ ಪ್ರಕಾರ ಸತ್ಯಾಗ್ರಹವನ್ನು ಪಂಚಾಯತ್ತು ಎದುರುಗಡೆ ಕೂಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇವೆರಡು ಮಾತುಗಳನ್ನು ನಮ್ಮ.
ಎನ್ ಆರ್ ಜಿದಾಗ ನರೇಗಾ ಯೋಜನೆದಾಗ ಪ್ರತಿ ವರ್ಷ ನಮ್ಮೂರಿಗೆ ಸೋಷಿಯಲ್ ಆಡಿಟ್ದಾಗ ಒಂದು ಕೋಟಿ ಇಪ್ಪತ್ತು ಲಕ್ಷ ನಾ ಎರಡು ಸೋಷಿಯಲ್ ಆಡಿಟ್ಗೆ ಹೋಗೀನಿ. ಒಂದು ಕೋಟಿ ಇಪ್ಪತ್ತು ಲಕ್ಷ ಒಂದು ಕೋಟಿ ಹೆಚ್ಚು ಕಡಿಮೆ ಸೋಷಿಯಲ್ ಆಡಿಟ್ ಮಾಡ್ಯಾರ. ಅದ್ರ ಲೆಕ್ಕದ ಪ್ರಕಾರ ಪ್ರತಿ ವರ್ಷ ಒಂದು ಕೋಟಿ ಉಡಬಾಳ ಗ್ರಾಮಕ್ಕೆ ಅನುದಾನ ಬರ್ತದೆ. ಅದರಲ್ಲಿ ಖಾಲಿ ಐದು ಕೋಟಿ ಕೆಲಸ ತೋರಿಸಲ್ಲ, ಯಾಕೆ ಉಳಿದಿದ್ದು ಏನು ಬೇಕಾಗಿಲ್ಲ ಸರ್. ನಾವು ಒಂದೇ ಹೇಳಿದ್ವಿ ಮೆಂಬರ್ಗಳಿಗೆ, ಫಿಫ್ಟಿ ಪರ್ಸೆಂಟ್ ತಿಂದು ಫಿಫ್ಟಿ ಪರ್ಸೆಂಟ್ ಆಗಿ ನೀವು ಕೆಲಸ ಮಾಡಿದ್ರಿ ಅಂದ್ರೆ ನಮ್ಮ ಊರು ಸುವರ್ಣ ಗ್ರಾಮ ಆಯ್ತು ಅಂತ ಈ ಮಾತು ಕೂಡ ನಾ ಹೇಳಿದೆ ಸರ್ ಅವರು. ಆದ್ರೆ ಅವ್ರು ಏನೂ ಮಾಡಿಲ್ಲ. ಎಲ್ಲ ಕಾಮಗಾರಿಗಳ ದುಡ್ಡು ಲೇಬರ್ ಅಕೌಂಟ್ ಮೇಲೆ ಹಾಕಿ, ಅದು ಯಾರೋ ಜಿಲಾನಿ ಜಾನಿ ಪಟೇಲ್ ಅಂತ ಅವ್ರ ಮುಖಾಂತರ ಏನಪ್ಪ ಅಂದ್ರೆ ಎಲ್ಲ ಮಟೀರಿಯಲ್ ದುಡ್ಡನ್ನು ಅವ್ರ ಅಕೌಂಟಿಗೆ ಹಾಕಿ ಡ್ರಾ ಮಾಡ್ಕೊಂಡ್ರು ಸರ್. ಇದು ವಾಸ್ತವ ಮಾತನ್ನ ಹೇಳ್ತೀನಿ ಸರ್. ಅವ್ರಿಗೆ ಏನಪ್ಪ ಅಂದ್ರೆ ಉದ್ಯೋಗ ಖಾತೆ ಎನ್ಕ್ವೈರಿ ಮಾಡ್ಲಿಕ್ಕೆ ನಾವು ಮಾಹಿತಿ ಹಕ್ಕಿನ ದಾಖಲೆಗಳನ್ನು ಕೊಟ್ಟಿದ್ದೆವು. ಅದ್ರ ನೂರು ಕಾಮಗಾರಿ ಕೊಟ್ಟಿದ್ದೆವು ಸರ್, ಇನ್ನೂ ಕೊಡೋವ ನೂರು ಕಾಮಗಾರಿ ಗಾರಿದಾಗ ದಿನ ಇಪ್ಪತ್ತು ಮಾಡ್ತಾ ಅಂತ ಹೇಳಿದರು. ಅದ್ರ ಪ್ರಕಾರ ನೋಟಿಸ್ ಜಾರಿ ಮಾಡಿ ಹತ್ತೊಂಬತ್ತನೇ ತಾರೀಕಿಗೆ ಬಂದು ಇಪ್ಪತ್ತು ಕಾಮಗಾರಿ ಎನ್ಕ್ವೈರಿ ಮಾಡಿದಾಗ, ಪರಿಶೀಲನೆ ಮಾಡಿದಾಗ ಎಪ್ಪತ್ತೈದು ಪರ್ಸೆಂಟೇಜ್ ಅಂದರೆ ಏನು ಹದಿಮೂರು ಕಾಮಗಾರಿಗಳು ಏನೂ ಇಲ್ಲ ಕಾಮಗಾರಿ ಜಾಗದಾಗ, ಕಂಕರಿಲ್ಲ, ಮಣ್ಣಿಲ್ಲ, ಏನಿಲ್ಲ ಸರ್. ಅನಮತ್ಲೆ ರೊಕ್ಕ ಐತೆ ಹಾಕ್ಯಾರ, ಅದು ಬೈಲಿಗೆ ಬಂದದ. ಮತ್ತು ಕಂಟಿನ್ಯೂ ಡೈಲಿ ಇಪ್ಪತ್ತು ಮಾಡ್ತಂತ ಹೇಳ್ತಾರೆ ಸರ್ ಕಾಮಗಾರಿ ಪರಿಶೀಲನೆ. ಆದರೆ ಇಲ್ಲಿವರೆಗೆ ನಾವು ಫೋನ್ದಾಗ ಮಾತಾಡಿದಾಗ ನೋಡಾರಿ ಮಾಡಾರಿ ಎಂಬ ಮಾತೇ ಆಡ್ತಾರೆ.
ಯಾರು?
ಅದು ಸೂರ್ಯಕಾಂತ್ ಅಂತಕ್ಕಂಥವ್ರು, ombuds person ombuds person Suryakant, ಜಿಲ್ಲಾ ಪಂಚಾಯತ್ ರೀ, ಸಿ ಎಸ್ ಅವ್ರು ಭೀ ಆರ್ಡರ್ ಮಾಡ್ಯಾರ ಸರ್.
ಹಾಂ.
ಅದ್ರ ಕಡೆಯಿಂದ ಒಂದು ವೇಳೆ ಇವ್ರು ಮಾಡ್ಲಾ ಹೋದ್ರು ಅಂತಂದ್ರೆ ನಾವು ಉಗ್ರ ಹೋರಾ ಹೋರಾಟ ಮಾಡ್ತೇವೆ ಸರ್. ಇಲ್ಲಿವರೆಗೆ ನಾವು ಬಿಡೋರಲ್ಲ, ನಾವು ಲೋಕಾಯುಕ್ತರು ಹೋಗ್ಲಿಕ್ಕೂ ರೆಡಿ ಇದ್ದೇವೆ ಸರ್.